Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಮತ್ತೆ ಎಂದಿನಂತೆ ಶುರುವಾದ ಮರುದಿನದಲ್ಲಿ ಏನೂ ವ್ಯತ್ಯಾಸವಿರಲಿಲ್ಲ. ಶ್ರೀಯ ಕೆಲಸ ಹೆಚ್ಚಾಗಿದ್ದರಿಂದ ಜಾನಕಿಯನ್ನು ನೋಡಿದ ಮೇಲೆ ಅದರಲ್ಲೇ ಮುಳುಗಿದ್ದ. ಕಾಲೇಜಿನಲ್ಲಿರದೆ ಅಂದು ಇಂಜಿನಿಯರ್ ಭೇಟಿ ಮಾಡಲೆಂದು ಹೋಗಿದ್ದ. ಇನ್ನು ಜಾನಕಿಯ ಪರಿಸ್ಥಿತಿ ಯಾರಿಗೂ ಹೇಳಿಕೊಳ್ಳಲಾಗದೆ ಮನಸ್ಸಲ್ಲೇ ಒದ್ದಾಡುತ್ತಿದ್ದಳು. ಇದರ ಮಧ್ಯೆ ರಮೇಶ್ ಅವಳ ಜೊತೆ ಮಾತಿಗಿಳಿಯುತ್ತಿದ್ದ. ಜಾನಕಿ ಏನಾದರೂ ಹೇಳಿಕೊಳ್ಳುವಳೇನೋ ಎಂಬ ಅವನ ಸಂದೇಹ ಸುಳ್ಳಾಗಿತ್ತು. ಜಾನಕಿಗೆ ಯಾವ ಪರಿಸ್ಥಿತಿಯನ್ನು ಹೇಗೆ ಸಂಭಾಳಿಸಬೇಕೆಂದು ಚೆನ್ನಾಗಿಯೇ ತಿಳಿದಿತ್ತು. ಎಷ್ಟೇ ನೋವಿದ್ದರೂ ತನ್ನ ಮನೆಯವರಿಗೋಸ್ಕರ ಸಹಿಸಿಕೊಂಡೇ ಬೆಳೆದಳು. ತನ್ನ ಮನದ ಪರಿಸ್ಥಿತಿಯ ಸಣ್ಣ ಸುಳಿವನ್ನು ಯಾರ ಮುಂದೆಯೂ ಕೊಟ್ಟಿರಲಿಲ್ಲ ಅವಳು. ಅಂದು ಸಂಜೆ ಸ್ಕೂಟಿಯ ಕಡೆ ಹೋದವಳಿಗೆ ಹೂವು ಹಾಳೆ ಕಂಡು ಅದನ್ನು ಡಸ್ಟ್ಬಿನ್ಗೆ ಎಸೆದು ಯಾರು ಅಂತ ಗೊತ್ತಾಗುವುದಾ ಎಂದು ಸುತ್ತಲೂ ನೋಡಿ ಮನೆಯ ದಾರಿ ಹಿಡಿದಳು. ಹಿಂದಿನ ದಿನ ಅವಳಿಗೆ ಛೇಡಿಸಿದ್ದ ಹುಡುಗರು ಮತ್ತೆ ಅದೇ ರಸ್ತೆಯಲ್ಲಿ ನಿಂತಿದ್ದರು. ಅವರನ್ನು ಕಂಡು ಆಶ್ಚರ್ಯವಾಯಿತು ಜಾನಕಿಗೆ. ಒಬ್ಬನ ಕೈಗೆ ಬ್ಯಾಂಡೇಜ್ ಇದ್ದರೆ ಇನ್ನೊಬ್ಬನ ತಲೆಗೆ, ಮತ್ತೊಬ್ಬನ ಮೂಗಿಗೆ ಬ್ಯಾಂಡೇಜ್ ಇತ್ತು. ಜಾನಕಿ ಬರುವುದನ್ನು ಕಂಡು ಕೈ ಅಡ್ಡ ಹಾಕಿ, ಅತ್ಗೆ ಅತ್ಗೆ ನಿಂತ್ಕೊಳ್ಳಿ ಅತ್ಗೆ ಎನ್ನುತ್ತಾ ಎದುರು ಬಂದ. ಅವನನ್ನು ನೋಡಿ ಸ್ಕೂಟಿ ನಿಲ್ಲಿಸಿದಳು ಜಾನಕಿ. ಅತ್ಗೆ, ನಿನ್ನೆ ನಿಮ್ಮ ಜೊತೆ ಕೆಟ್ಟದಾಗಿ ಮಾತನಾಡಿದ್ದಕ್ಕೆ ಕ್ಷಮಿಸಿ ಅತ್ಗೆ ಎಂದು ಒಬ್ಬ ಕೈ ಮುಗಿದರೆ ಇನ್ನುಳಿದವರು ಹೌದು ಅತ್ಗೆ, ನಮ್ಮನ್ನ ಕ್ಷಮಿಸ್ಬಿಡಿ ಎಂದು ಕೈ ಮುಗಿದರು. ಅವರ ಮಾತು ಕೇಳಿ ಜಾನಕಿಗೆ ಏನೊಂದೂ ಅರ್ಥವಾಗಲಿಲ್ಲ. ಅವರು ಕೈ ಮುಗಿದಿದ್ದನ್ನು ಕಂಡು, ನೋಡಿ ನೀವೇನು ಹೇಳ್ತಿದ್ದೀರಾ ನನಗೆ ಅರ್ಥ ಆಗ್ತಿಲ್ಲ, ಕ್ಷಮೆ ಯಾಕೆ, ಅತ್ತಿಗೆ ಯಾರು ಗೊಂದಲದಲ್ಲೇ ಕೇಳಿದಳು. ನೀವೇ ಅತ್ತಿಗೆ, ನಿನ್ನೆ ನಿಮ್ಮನ್ನ ಕಾಡಿಸಿದ್ದಕ್ಕೆ ಅಣ್ಣ ಚೆನ್ನಾಗಿ ಹೊಡೆದ್ರು ಅತ್ತಿಗೆ, ನಾವು ನಿಮ್ಮ ಹತ್ರ ಕ್ಷಮೆ ಕೇಳಿದ್ದೀವಿ ಅಂತ ಅಣ್ಣನಿಗೆ ಹೇಳಿಬಿಡಿ ಅತ್ತಿಗೆ ಕೈ ಮುಗಿದೇ ಕೇಳಿದರು. ಈ ಅಣ್ಣ ಯಾರು ಕೋಪದಲ್ಲಿ ಕೇಳಿದಳು. ಅತ್ತಿಗೆ, ಎಲ್ಲ ಗೊತ್ತಿದ್ದು ಸುಮ್ಮನೆ ನಮಗೆ ಕಾಡಿಸ್ಬೇಡಿ, ನಿನ್ನೆ ಅಣ್ಣ ಹೇಳಿದ್ದಾರೆ ಅವರು ನಮಗೆ ಅಣ್ಣ ಆದರೆ ನೀವು ನಮಗೆ ಅತ್ತಿಗೆ ಅಂತ. ಅವರ ಮಾತು ಕೇಳಿ ನಿಂತಲ್ಲಿಯೇ ನಡುಗಿಬಿಟ್ಟಳು ಜಾನಕಿ. ಅವಳ ಎದೆ ಬಡಿತ ಒಂದು ಕ್ಷಣ ನಿಂತಂತಾಯಿತು ಅವಳಿಗೆ. ತನ್ನ ಹಿಂದೆ ಪ್ರೀತಿ ಎಂದು ಬಿದ್ದವನೇ ಇದೆಲ್ಲ ಮಾಡಿದ್ದಾನೆಂದು ತಿಳಿಯಲು ಹೆಚ್ಚು ಸಮಯ ಹಿಡಿಯಲಿಲ್ಲ ಅವಳಿಗೆ. ಅತ್ಗೆ, ಅಣ್ಣನಿಗೆ ಹೇಳ್ತೀರಾ ತಾನೆ ಎಂದು ನಿಂತಲ್ಲಿಯೇ ನಿಂತವಳನ್ನು ಎಚ್ಚರಿಸಿದ ಅವರಲ್ಲೊಬ್ಬ. ಎಚ್ಚೆತ್ತ ಜಾನಕಿ ತನ್ನ ಬುದ್ಧಿ ಉಪಯೋಗಿಸಿ, ಅಣ್ಣ ಅಂದ್ರಲ್ಲ, ಎಲ್ಲಿ ಅವರು? ಗೊತ್ತಿರದವನು ಗೊತ್ತಾಗಬಹುದೆಂಬ ಭರವಸೆಯಿಂದ ಕೇಳಿದಳು.
ಅತ್ತಿಗೆ, ಅಣ್ಣ ಎಲ್ಲಿರ್ತಾರೆ ಅಂತ ನಿಮಗೆ ಗೊತ್ತಿರುತ್ತೆ, ನಮಗೆ ಹೇಗೆ ಗೊತ್ತಿರುತ್ತೆ? ಬರ್ರೋ ಎನ್ನುತ್ತಾ ಬೈಕ್ ಹತ್ತಿ ನಡೆದು ಬಿಟ್ಟರು. ಅಲ್ಲೇ ನಿಲ್ಲುವುದು ಬೇಡ ಎಂದು ನೇರ ಮನೆಗೆ ನಡೆದಳು. ಅವಳ ಆತಂಕವೇನೂ ಕಡಿಮೆ ಆಗಿರಲಿಲ್ಲ. ಮನೆಯ ಒಳಗೆ ಬಂದವಳೇ ಸೋಫಾದಲ್ಲಿ ತನ್ನ ತಂದೆಯ ಪಕ್ಕ ಕುಳಿತಳು. ಅವರನ್ನು ತಬ್ಬಿ ಅತ್ತು ಬಿಡು ಎಂದಿತು ಅವಳ ಮನ. ಆದರೆ ಅಳುವ ಹಾಗಿಲ್ಲ. ಸುಮ್ಮನೆ ತನ್ನ ತಂದೆಯ ಭುಜಕ್ಕೆ ಒರಗಿದಳು. ಯಾಕಮ್ಮ ಜಾನಕಿ, ಏನಾಯಿತು? ಅವಳು ಬಂದು ಒರಗಿದ್ದು ವಿಚಿತ್ರವೆನ್ನಿಸಿ ಕೇಳಿದರು ರಮೇಶರು. ಯಾಕೂ ಇಲ್ಲ ಅಪ್ಪ, ಹಾಗೆ. ತನ್ನ ತಂದೆಯ ಮುಂದೆಯೇ ಏನೂ ಹೇಳಲಾಗದ ಪರಿಸ್ಥಿತಿ ಅವಳದ್ದು. ಜಾನು, ಫ್ರೆಶ್ ಆಗಿ ಬಾ, ಹಾಗೆ ಹೊರಗಡೆ ಹೋಗಿ ಬರೋಣ. ಎಲ್ಲಿಗೆ ಅಪ್ಪ? ತಲೆ ಎತ್ತಿ ಕೇಳಿದಳು. ನನ್ನ ಮಾತ್ರೆಗಳೆಲ್ಲ ಖಾಲಿ ಆಗಿದೆ ಜಾನು, ತಗೊಂಡು ಹಾಗೆ ಸ್ವಲ್ಪ ಮನೆಗೆ ಸಾಮಾನೆಲ್ಲ ತಗೊಂಡು ಬರೋಣ. ಟ್ಯೂಷನ್ಗೆ ಮಕ್ಕಳು ಬರೋದು ಇನ್ನೂ ಲೇಟಾಗುತ್ತೆ. ಅಣ್ಣ ತರ್ತೀನಿ ಅಂದಿದ್ನಲ್ಲ ಅಪ್ಪ. ಅವನೇನೋ ಕೆಲಸದ ಮೇಲೆ ಹಳ್ಳಿಗೆ ಹೋಗಿದ್ದಾನಂತೆ, ಬರೋದು ಲೇಟಾಗುತ್ತೆ ಅಂದ ಅದಕ್ಕೆ. ನಿನಗೆ ಬೇಜಾರಿಲ್ಲ ತಾನೆ? ಅದರಲ್ಲಿ ಬೇಜಾರಾಗೋ ಅಂಥದ್ದು ಏನಿದೆ ಅಪ್ಪ, ಇರಿ ಫ್ರೆಶ್ ಆಗಿ ಬರ್ತೀನಿ ಹೋಗೋಣ ಎಂದು ಎದ್ದು ತನ್ನ ರೂಮಿಗೆ ನಡೆದಳು. ಬಾತ್ರೂಮಿಗೆ ಬಂದವಳೇ ತನ್ನ ಆತಂಕವೆಲ್ಲ ನೆನೆದು ಅತ್ತು ಬಿಟ್ಟಳು. ತಕ್ಷಣ ಕಣ್ಣು ಒರೆಸಿ, ನಾನತ್ರೆ ಅಪ್ಪ ಅಮ್ಮ ನನ್ನ ಕಣ್ಣು ನೋಡಿ ಏನಾಯಿತು ಅಂತ ಕೇಳಿಬಿಡ್ತಾರೆ, ನಾನು ಅಳಬಾರದು ಎಂದುಕೊಂಡು ಮುಖ ತೊಳೆದು ಹೊರಬಂದಳು. ಅಳುವ ಹಾಗೆಯೂ ಇಲ್ಲ, ಮನಸ್ಸು ಬಿಚ್ಚಿ ನಗುವ ಹಾಗೆಯೂ ಇಲ್ಲ ಅವಳ ಪರಿಸ್ಥಿತಿ. ಆದರೂ ತನ್ನ ಕುಟುಂಬಕ್ಕೋಸ್ಕರ ಎಲ್ಲ ಸಹಿಸಿಕೊಂಡಳು. ಮಾತ್ರೆಗಳನ್ನು ಕೊಂಡು ಮನೆಗೆ ಸಾಮಾನುಗಳನ್ನು ತೆಗೆದುಕೊಳ್ಳಲೆಂದು ಅಂಗಡಿಗೆ ಬಂದವರಿಗೆ ರಮೇಶ್ ಎದುರಾದ. ಅರೆ ಜಾನಕಿ, ನೀವೇನಿಲ್ಲಿ? ಜಾನಕಿಯನ್ನು ನೋಡಿ ಮಾತನಾಡಿಸಿದ. ಸರ್, ನೀವಾ? ಇಲ್ಲೇ ಮಾತ್ರೆ ತಗೊಳ್ಳೋಕೆ ಅಂತ ಬಂದಿದ್ವಿ ಎನ್ನುತ್ತಲೇ ಜಾನಕಿಯ ತಂದೆ ರಮೇಶ್ರವರು ಬಂದು ಪಕ್ಕ ನಿಂತರು. ಅವರನ್ನು ನೋಡಿ ಜಾನಕಿ, ಅಪ್ಪ ಇವರು ರಮೇಶ್ ಅಂತ, ನಮ್ಮ ಕಾಲೇಜಲ್ಲಿ ಡಿಗ್ರಿ ಮ್ಯಾಥ್ಸ್ ಲೆಕ್ಚರರ್ ಪರಿಚಯಿಸಿದಳು. ಓ, ನನ್ನ ಹೆಸರೇ ಎಂದು ನಗುತ್ತಾ ಕೈ ಮುಂದೆ ಮಾಡಿದರು ರಮೇಶ್ರವರು. ರಮೇಶನಿಗೆ ಅರ್ಥವಾಗದೆ ಜಾನಕಿಯ ಮುಖ ನೋಡಿದ. ಅದನ್ನು ಅರ್ಥ ಮಾಡಿಕೊಂಡ ಜಾನಕಿ, ಸರ್ ನಮ್ಮ ತಂದೆ, ಇವ್ರ ಹೆಸರು ರಮೇಶ್ ಅಂತ ಮುಗುಳ್ನಗುತ್ತಾ ಹೇಳಿದಳು. ತನ್ನ ತಂದೆಯ ಹೆಸರಿರುವುದಕ್ಕೆ ತನ್ನ ಮೇಲೆ ಗೌರವ ಜಾಸ್ತಿ ಅವಳಿಗೆ ಎಂದು ಆ ನೀಚ ಬುದ್ಧಿಯ ರಮೇಶನಿಗೆ ತಿಳಿಯಲಿಲ್ಲ. ರಮೇಶ್ ನಕ್ಕವನೇ ಅವರ ಕೈ ಕುಲುಕಿದ. ನಿಮ್ಮ ಮಗಳು ಮ್ಯಾಥ್ಸ್ನಲ್ಲಿ ತುಂಬ ಚುರುಕು ಸರ್, ನನಗೆ ಗೊತ್ತಾಗದಿರೋ ಸಮ್ಸ್ನ ಕ್ಷಣದಲ್ಲಿ ಬಿಡಿಸ್ಕೊಡ್ತಾಳೆ ಎಂದ ರಮೇಶ್ ನಗುತ್ತಾ.
ಅವಳು ಚಿಕ್ಕಂದಿನಿಂದಾನೂ ಹಾಗೇನಪ್ಪ ಎಂದರು ರಮೇಶ್ರವರು. ಹಾಗೇ ಒಂದೆರಡು ನಿಮಿಷ ಮಾತನಾಡಿದವನೇ, ನಿಮ್ಮನೆ ಇಲ್ಲೇ ಇರೋದೇನು? ಕೇಳಿದ ರಮೇಶ್. ಹಾಂ ಸರ್, ಇಲ್ಲೇ ಹತ್ರದಲ್ಲೇ. ಬನ್ನಿ ಟೀ ಕುಡಿಯುವಿರಂತೆ ಎಂದಳು. ಇಲ್ಲ ಜಾನಕಿ, ಇನ್ನೊಂದು ಸರಿ ಖಂಡಿತ ಬರ್ತೀನಿ, ಇವತ್ತಾಗೋಲ್ಲ. ಬರ್ತೀನಿ ಸರ್, ಮತ್ತೆ ಸಿಗೋಣ ಎಂದು ಅಲ್ಲಿಂದ ನಡೆದ. ಹೇಗಾದರೂ ಮಾಡಿ ಜಾನಕಿಯ ಮನೆಯವರನ್ನೆಲ್ಲ ಪರಿಚಯ ಮಾಡಿಕೊ, ಮುಂದೆ ನಮ್ಮ ಕೆಲಸಗಳು ಸುಲಭವಾಗಬಹುದು ಎಂದು ಜಗ್ಗ ರಮೇಶನಿಗೆ ಹೇಳಿದ್ದ. ಹಾಗಾಗಿ ಜಾನಕಿಗಿಂತ ಮೊದಲೇ ಅವಳ ಮನೆಯ ಹತ್ತಿರ ಬಂದು ನಿಂತಿದ್ದ ರಮೇಶ್. ಹೇಗೆ ಅವರನ್ನೆಲ್ಲ ಪರಿಚಯ ಮಾಡಿಕೊಳ್ಳುವುದು ಎಂದು ಯೋಚಿಸುತ್ತಿದ್ದವನಿಗೆ ಜಾನಕಿ ತನ್ನ ತಂದೆಯ ಜೊತೆ ಹೊರಹೋಗುವುದನ್ನು ನೋಡಿ ಅವರ ಹಿಂದೆಯೇ ಹೋಗಿದ್ದ. ಅವರ ಮುಂದೆ ಬಂದು ನಿಂತು ತನಗೇನು ಗೊತ್ತೇ ಇಲ್ಲವೆಂಬಂತೆ ನಾಟಕವಾಡಿದ್ದ. ಅದಲ್ಲದೆ ತಾನು ಇಡುವ ಹೂವು ಮತ್ತು ಹಾಳೆಯ ಬಗ್ಗೆ ಜಾನಕಿ ಮನೆಯಲ್ಲಿ ಮಾತನಾಡಿದಳೋ ಇಲ್ಲವೋ ಎಂಬುದನ್ನು ತಿಳಿಯಬೇಕಿತ್ತವನು. ಇವನ ಈ ನೀಚತನದ ಬಗ್ಗೆ ಜಾನಕಿಗೆ ಸಣ್ಣ ಸುಳಿವೂ ಸಹ ಇರಲಿಲ್ಲ. ಆದರೆ ಈ ಮೂವರೂ ನಿಂತು ಮಾತನಾಡಿದ್ದನ್ನು ಶ್ರೀರಾಮ ನೋಡಿದ್ದ. ಬೆಳಗ್ಗೆ ಕಾಲೇಜಿಗೆ ಬಂದಾಗ ಜಾನಕಿಯನ್ನು ನೋಡಿದ್ದು ಮತ್ತೆ ನೋಡಿರಲಿಲ್ಲ. ಇಂಜಿನಿಯರ್ ಜೊತೆ ಕೆಲಸ ಮುಗಿಸಿ ಕಾಲೇಜಿಗೆ ಬಂದಾಗ ಜಾನಕಿ ಹೊರಟು ತುಂಬಾ ಸಮಯವಾಗಿತ್ತು. ಇನ್ನು ಅವಳನ್ನು ನೋಡದೆ ನಿದ್ದೆ ಬರುವುದಿಲ್ಲವೆಂದು ಅವಳ ಮನೆಗೆ ಹೊರಟು ಬರುತ್ತಿದ್ದವನಿಗೆ ಜಾನಕಿ, ಅವಳ ತಂದೆ ಮತ್ತು ರಮೇಶ್ ನಿಂತು ಮಾತನಾಡುವುದು ಕಂಡಿತ್ತು. ಅವರನ್ನು ನೋಡಿ ಅಲ್ಲೇ ನಿಂತಿದ್ದ ಶ್ರೀಗೆ ರಮೇಶ್ನನ್ನು ಕಂಡು ಇವ್ರ್ಯಾಕಿಲ್ಲಿ, ಹೇಗೆ ಎಂಬ ಕೊಂಚ ಅನುಮಾನ ಬಂದರೂ ತಲೆಕೆಡಿಸಿಕೊಳ್ಳದೆ ಜಾನಕಿಯನ್ನು ನೋಡುತ್ತಾ ನಿಂತಿದ್ದ. ಆದರೆ ರಮೇಶನ ಕಣ್ಣಿಗಾಗಲಿ ಅಥವಾ ಜಾನಕಿಗಾಗಲಿ ಶ್ರೀ ಕಂಡಿರಲಿಲ್ಲ. ರಮೇಶ್ ಹೋಗುವುದನ್ನು ನೋಡಿ ಹಾಗೇ ಸಿಕ್ಕಿರಬೇಕು ಎಂದುಕೊಂಡು ಸುಮ್ಮನಾಗಿಬಿಟ್ಟ ಶ್ರೀ. ಆದರೆ ಅವನು ಮಾಡಿದ ಈ ಸಣ್ಣ ನಿರ್ಲಕ್ಷ್ಯ ಅವನ ಪ್ರೀತಿಗೆ ದೊಡ್ಡ ಪೆಟ್ಟು ಕೊಡುವುದರಲ್ಲಿತ್ತು ಎಂಬುದು ಅವನಿಗೆ ಅರಿವಿರದ ಮಾತಾಗಿತ್ತು. ಜಾನಕಿ ಮತ್ತು ಅವಳ ತಂದೆ ಹೋಗುತ್ತಿದ್ದಂತೆ ಶ್ರೀ ತನ್ನ ಮನೆಯ ದಾರಿ ಹಿಡಿದಿದ್ದ. ಇಷ್ಟೊಂದು ದಿನಗಳಾದರೂ ಜಾನಕಿಯ ಜೊತೆ ಮಾತನಾಡಲು ಆಗುತ್ತಿಲ್ಲವೆಂಬ ಯೋಚನೆ ಅವನ ಮನಸ್ಸಿನಲ್ಲಿ ತುಂಬಿತ್ತು. ನೇರ ಮನೆಗೆ ಹೋಗದೆ ಸೀನನಿಗೆ ಕಾಲ್ ಮಾಡಿ ಅವನು ಮತ್ತು ಸಂತು ಇದ್ದಲ್ಲಿ ಬಂದಿದ್ದ. ಶ್ರೀಯನ್ನು ನೋಡಿ, ಏನಣ್ಣಯ್ಯ ಮನೆಗೆ ಹೋಗದೆ ಇಲ್ಲಿಗೆ ಬಂದಿದೀಯಾ, ಯಾಕೆ ಏನಾಯ್ತು? ಕೂದಲು ಮೇಲೇರಿಸುತ್ತಾ ಪಕ್ಕದಲ್ಲಿ ಬಂದು ಕುಳಿತ ಶ್ರೀರಾಮನಿಗೆ ಸಂತು ಕೇಳಿದ. ಇಷ್ಟು ದಿನ ಆದರೂ ನಿಮ್ಮ ಅತ್ತಿಗೆನ ಮಾತಾಡ್ಸೋಕೆ ಆಗ್ತಿಲ್ವೋ? ಅವ್ರ ಮುಂದೆ ನಿಲ್ಲೋಕೆ ಧೈರ್ಯ ಬರ್ತಿಲ್ಲ, ಅದೇನೋ ಗೊತ್ತಿಲ್ವೋ, ಅವ್ರ ಮುಂದೆ ಮಾತೇ ಬರಲ್ಲ, ಅವರನ್ನೇ ನೋಡ್ತಿರಬೇಕು ಅನಿಸುತ್ತೆ.
ಅಣ್ಣಯ್ಯ, ನೀನು ಹೆದರೋದಾ ಎಂದ ಸೀನಾ ಸಂತುನ ಮುಖ ನೋಡಿ ನಗಲು ಶುರು ಮಾಡಿದ. ಅವರ ನಗು ನೋಡಿ ಒಂದು ಖಡಕ್ ಲುಕ್ ಕೊಟ್ಟ ಶ್ರೀ. ಸುಮ್ಮನೆ ಬಾಯಿ ಮುಚ್ಚಿ ನಿಂತರು ಇಬ್ಬರು. ಹೀಗೆ ಆದರೆ ನಾನು ಅವ್ರ ಸ್ನೇಹ ಮಾಡೋದು ಯಾವಾಗ, ಅವರಿಗೆ ನನ್ನ ಪ್ರೀತಿ ಹೇಳೋದು ಯಾವಾಗ? ಸ್ವಲ್ಪ ಬೇಜಾರಿನಲ್ಲೇ ಹೇಳಿದ. ಅಣ್ಣಯ್ಯ, ನೀನು ಹೀಗೆ ಹೆದರ್ಕೊಂಡು ಅತ್ತಿಗೆ ಜೊತೆ ಮಾತಾಡದೆ ಆಮೇಲೆ ಅವ್ರ ಜೊತೆ ಸ್ನೇಹ ಮಾಡಿ ನಿನ್ನ ಪ್ರೀತಿನ ಹೇಳೋ ಅಷ್ಟೊತ್ತಿಗೆ ನೀನಲ್ಲ ನಾವು ಮುದುಕರಾಗ್ತೀವೇನೋ ಎಂದು ತಲೆಯ ಮೇಲೆ ಕೈ ಇಟ್ಟ ಸಂತು. ಅಣ್ಣಯ್ಯ, ನೀನು ಗೌಡ್ರ ಮಗ, ಯಾವುದಕ್ಕೂ ಹೆದರದೇ ಇರೋನು ಅತ್ತಿಗೆಗೆ ನಿನ್ನ ಪ್ರೀತಿ ಹೇಳೋಕೆ ಹೆದರ್ತಿದ್ಯಾ? ಅಲ್ಲ, ಅವ್ರು ನಿನ್ನ ಸ್ನೇಹಿತೆ ಆಗೋ ಹಾಗಿದ್ರೆ ಅತ್ತಿಗೆ ಅಂತ ಯಾಕೆ ಕರಿಬೇಕು? ಒಂದು ವೇಳೆ ನೀನು ಅತ್ತಿಗೆ ಸ್ನೇಹ ಬೆಳೆಸಿ ನಿನ್ನ ಪ್ರೀತಿ ಹೇಳಿದಾಗ ಅತ್ತಿಗೆ ಪ್ರೀತಿಯೆಲ್ಲ ಬೇಡ, ಸ್ನೇಹನೇ ಇರಲಿ ಅಂದುಬಿಟ್ರೆ? ಸೀನಾ ಹೇಳಿದ. ಹಾಗಂತೀಯೇನೋ? ಮತ್ತೆ ಈಗ ನಾನು ಏನು ಮಾಡಲಿ? ಏನೂ ತಿಳಿಯದೆ ಕೇಳಿದ. ಅಣ್ಣ, ಮಾಡೋದೇನಿಲ್ಲ, ನಾಳೆ ಹೋಗಿ ಅತ್ತಿಗೆ ಮುಂದೆ ನೀನು ನಿನ್ನ ಪ್ರೀತಿನ ಹೇಳ್ತೀಯ ಅಷ್ಟೇ, ತಾನೇ ನಿರ್ಧರಿಸಿದವನ ಹಾಗೆ ಹೇಳಿಬಿಟ್ಟ ಸಂತು. ಯಪ್ಪ, ಅದೆಲ್ಲ ಆಗೋಲ್ಲ ನನಗೆ, ಅವ್ರ ಮುಂದೆ ನಿಲ್ಲೋಕೆ ಭಯ ನನಗೆ, ಸಣ್ಣ ಮಕ್ಕಳ ಹಾಗೆ ಹೇಳಿದ. ಹಾಗಾದರೆ ಅತ್ತಿಗೆ ನಿನ್ನ ಕಣ್ಣು ಮುಂದೆನೇ ಬೇರೆ ಯಾರನ್ನೋ ಮದುವೆ ಆಗಿ ಹೋಗ್ತಾರೆ ಅಷ್ಟೇ, ಸಂತು ಎಂದಿದ್ದೇ ತಡ. ಅವನ ಕೊರಳಪಟ್ಟಿ ಹಿಡಿದು ಏಯ್ ಎಂದು ಕೂಗಿ ಕೋಪದಿಂದ ಅವನನ್ನು ಹೊಡೆಯಲು ಕೈ ಎತ್ತಿದವನೇ ಹೊಡೆಯದೆ ಕೈ ಕೆಳಗಿಳಿಸಿ, ಅವ್ರು ಯಾವತ್ತಿದ್ರೂ ಈ ಶ್ರೀರಾಮನ ಜಾನಕಿನೇ ಎಂದು ಕೋಪದಲ್ಲೇ ಬೈಕ್ ಹತ್ತಿ ನಡೆದು ಬಿಟ್ಟ. ಅಣ್ಣಯ್ಯ ಯಾರಿಗೋಸ್ಕರನೂ ಈ ರೀತಿ ನಡ್ಕೊಂಡಿರಲಿಲ್ಲ. ಅಣ್ಣಯ್ಯ ಅತ್ತಿಗೆನ ತುಂಬಾನೇ ಹಚ್ಕೊಂಡಿದ್ದಾನೋ ಸಂತು ಎನ್ನುತ್ತಾ ಅವನ ಮೇಲೆ ಕೈ ಹಾಕಿದ ಸೀನಾ. ಇತ್ತ ಮನೆಗೆ ಬಂದ ಶ್ರೀ ಕೋಪದಲ್ಲಿ ಹೋಗುವುದನ್ನು ಹಾಲ್ನಲ್ಲಿ ಕುಳಿತಿದ್ದ ಗೌಡರು ನಿಂಗಮ್ಮಜ್ಜಿ ನೋಡಿ, ಶ್ರೀ ಏನಾಯ್ತೋ ಎಂದು ಗೌಡರು ಕೇಳಿದರೆ, ದಣಿ ಎಂದು ಕೂಗಿದರು ನಿಂಗಮ್ಮಜ್ಜಿ. ಅವರ ಮಾತಿಗೆ ನಿಲ್ಲದೆ ಕೂದಲು ಮೇಲೇರಿಸಿ ರೂಮಿನತ್ತ ನಡೆದ ಶ್ರೀ ರಪ್ಪೆಂದು ಬಾಗಿಲು ಹಾಕಿಬಿಟ್ಟ. ಅವನ ಆ ವರ್ತನೆ ವಿಚಿತ್ರವೆನ್ನಿಸಿತು ಎಲ್ಲರಿಗೂ. ರೂಮಿಗೆ ಬಂದವನೇ ಅಲ್ಲೇ ಇದ್ದ ಹೂವಿನ ಕುಂಡಲಿಯನ್ನು ಎತ್ತಿ ನೆಲಕ್ಕೆ ಒಗೆದುಬಿಟ್ಟ. ಸಂತು ಅಂದಿದ್ದ ಆ ಮಾತು ಶ್ರೀಗೆ ಹುಚ್ಚೇ ಹಿಡಿಸಿತ್ತು. ಜಾನಕಿಯವರು ಬೇರೆಯವರನ್ನ ಮದುವೆ ಆಗೋದಾ? ಇಲ್ಲ, ಹಾಗಾಗೋಲ್ಲ, ಆಗೋದಕ್ಕೆ ನಾನು ಬಿಡೋದೂ ಇಲ್ಲ ಎಂದು ತನ್ನ ಕೈಯಿಂದ ಜೋರಾಗಿ ಗೋಡೆಗೆ ಗುದ್ದಿಬಿಟ್ಟ. ರಕ್ತ ತಡವಿಲ್ಲದೆ ಹರಿದೇ ಬಿಟ್ಟಿತು.
ಅವನು ಇಷ್ಟಪಟ್ಟನೆಂದರೆ ಎಷ್ಟೇ ಕಷ್ಟಪಟ್ಟಾದರೂ ಅದನ್ನು ಪಡೆದವನು. ಇನ್ನು ಜೀವವೆಂದುಕೊಂಡ ಜಾನಕಿ ಸಿಗಲಿಲ್ಲವೆಂತಾದರೆ ಎಂಬ ಕಲ್ಪನೆಯೇ ಅವನಿಗೆ ಭಯ ಹುಟ್ಟಿಸಿಬಿಟ್ಟಿತು. ಜಾನಕಿಯ ಜೊತೆ ಮಾತನಾಡಿಲ್ಲವಾದರೂ ಅವಳನ್ನೇ ತನ್ನ ಜೀವ ಎಂದು ಪ್ರೀತಿಸಿಬಿಟ್ಟಿದ್ದ. ಮೊದಲನೇ ಬಾರಿ ಇಷ್ಟಪಟ್ಟಿದ್ದ ಹುಡುಗಿ. ಇನ್ನು ಉಸಿರು ನಿಲ್ಲುವವರೆಗೂ ಅವಳೇ ಜೊತೆ ಎಂದು ನಿರ್ಧರಿಸಿದವನಿಗೆ ಅವಳನ್ನು ಬೇರೆಯವರ ಜೊತೆ ಊಹಿಸಲು ಸಾಧ್ಯವಾಗಲಿಲ್ಲ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.